ವಕ್ಫ್ ಬೋರ್ಡ್ಗೆ ಭಾರೀ ಮುಖಭಂಗ. ಸಿಂದಗಿಯ ಗುರುಬಸವ ವಿರಕ್ತಿ ಮಠಕ್ಕೆ ಐತಿಹಾಸಿಕ ಜಯ. 51 ವರ್ಷದ ಹೋರಾಟಕ್ಕೆ ಗೆಲುವು. 600 ವರ್ಷದ ಗುರುವಿರಕ್ತ ಮಠದ ಭೂಮಿ ವಕ್ಫ್ನಿಂದ ಮುಕ್ತ. ಈ ಭೂಮಿಗೂ ವಕ್ಫ್ಗೂ ಸಂಬಂಧವೇ ಇಲ್ಲ. ನ್ಯಾಯಾಲಯದ ಆದೇಶದೊಂದಿಗೆ ಮಠದ ಜಯಗಾಥೆ. ಮಹತ್ವದ ಬೆಳವಣಿಗೆಯಲ್ಲಿ ವಕ್ಫ್ ಬೋರ್ಡ್ ಸ್ವಾಧೀನಪಡಿಸಿಕೊಂಡಿದ್ದ ಸುಮಾರು 600 ವರ್ಷಗಳ ಇತಿಹಾಸವುಳ್ಳ ಗುರು ವಿರಕ್ತ ಮಠದ ಜಮೀನು ಮರಳಿ ಮಠದ ಕೈ ಸೇರಿದೆ. ಹೌದು, ವಿಜಯಪುರ ಜಿಲ್ಲೆಯ ಸಿಂದಗಿ ಪಟ್ಟಣದ ಸರ್ವೆ ನಂಬರ್ 1020ರಲ್ಲಿರುವ 1.28 ಎಕರೆ ವಿರಕ್ತ ಮಠದ ಜಮೀನನ್ನ ಕರ್ನಾಟಕ ಸುನ್ನಿ ವಕ್ಫ್ ಮಂಡಳಿಯ ಆಸ್ತಿ ಎಂದು ಕಂದಾಯ ದಾಖಲೆಗಳಾದ ಪಹಣಿಗಳಲ್ಲಿ ನಮೂದಿಸಲಾಗಿತ್ತು. ಅಲ್ಲದೆ ಈ ಹಿಂದೆ ಮಠದ ಪೀಠಾಧಿಪತಿಗಳಾಗಿದ್ದ ಸಿದ್ದಲಿಂಗಯ್ಯ ಸ್ವಾಮೀಜಿ ಅವರ ಕಾಲದಲ್ಲಿ ಪಹಣಿಯ ಕಾಲಂ ನಂಬರ್ 11 ಖಾಲಿ ಇತ್ತು. ಆದರೆ 2018 ಮತ್ತು 19ರ ಅವಧಿಯಲ್ಲಿ ಈ ಜಮೀನನ್ನ ಕಬರಸ್ಥಾನ ವಕ್ಫ್ ಬೋರ್ಡ್ ಎಂದು ಬದಲಾಯಿಸಲಾಗಿತ್ತು. ಈ ಪ್ರಕರಣ 19-12-2024ರಂದು ದಾಖಲಾಗಿತ್ತು. ವಿರಕ್ತ ಮಠದ ಆಸ್ತಿಯನ್ನ ವಕ್ಫ್ ಬೋರ್ಡ್ನಿಂದ ಮುಕ್ತಗೊಳಿಸಿ 11 ತಿಂಗಳಿನಿಂದ ವಾದ ಪ್ರತಿವಾದಗಳು ನಡೆದು ಕೊನೆಗೂ ಶ್ರೀಮಠದ ಆಸ್ತಿಯನ್ನ ಮರಳಿ ಮಠಕ್ಕೆ ನೀಡಲಾಗಿದೆ. ಈ ಆಸ್ತಿಗೂ ವಕ್ಫ್ ಬೋರ್ಡ್ಗೂ ಯಾವುದೇ ಸಂಬಂಧವಿಲ್ಲ ಎಂದು ಮಾನ್ಯ ನ್ಯಾಯಾಲಯ ಆದೇಶ ನೀಡಿದೆ. ಅನ್ಯಾಯದ ವಿರುದ್ಧ ಒಂದಲ್ಲ ಎರಡಲ್ಲ ಸತತ 51 ವರ್ಷದ ಹೋರಾಟದ ಫಲವಾಗಿ ಕೊನೆಗೂ ಗುರು ವಿರಕ್ತ ಮಠಕ್ಕೆ ನ್ಯಾಯ ದೊರಕಿದ್ದು, 1974ರಲ್ಲಿ ವಕ್ಫ್ ಬೋರ್ಡ್ ಕಬಳಿಸಿದ್ದ ಸಿಂದಗಿಯ ಗುರುಬಸವ ವಿರಕ್ತ ಮಠದ ಭೂಮಿ ಮರಳಿ ಮಠದ ಹೆಸರಾಗಿದೆ. ಗುರುಬಸವ ವಿರಕ್ತ ಮಠದ ಸೇವಾ ಸಮಿತಿಯ ಕಾರ್ಯದರ್ಶಿ ನಿಂಗಪ್ಪ ಗುರುಬಸಪ್ಪ ಪಟ್ಟಣಶೆಟ್ಟಿ ಪತ್ರಕರ್ತರೊಂದಿಗೆ ಈ ಸಂತಸವನ್ನು ಹಂಚಿಕೊಂಡಿದ್ದಾರೆ. ಈ ಕುರಿತು ಪತ್ರಿಕಾ ಪ್ರಕಟಣೆ ಹೊರಡಿಸಿರುವ ಅವರು, ಸಿಂದಗಿಯ ಗುರುಬಸವ ವಿರಕ್ತ ಮಠದ ಆಸ್ತಿಯನ್ನು 1974ರಲ್ಲಿ ಅನಧಿಕೃತವಾಗಿ ವಕ್ಫ್ ಬೋರ್ಡ್ ತನ್ನ ಹೆಸರಿಗೆ ಮಾಡಿಕೊಂಡಿತ್ತು. ಇದರ ಬಗ್ಗೆ ಸಾಕಷ್ಟು ಹೋರಾಟ ನಡೆಸಲಾಗಿತ್ತು. 2024ರಲ್ಲಿ ರಾಜ್ಯದಾದ್ಯಂತ ವಕ್ಫ್ ಬೋರ್ಡ್ ವಿರುದ್ಧ ಸಾಕಷ್ಟು ಹೋರಾಟಗಳು ನಡೆದವು. ಆ ಸಂದರ್ಭದಲ್ಲಿ ನಮ್ಮ ಮಠದ 600 ವರ್ಷಗಳ ಇತಿಹಾಸದ ದಾಖಲೆಗಳನ್ನು ಸರ್ಕಾರದ ಮುಂದಿಟ್ಟಾಗ ಈ ಪ್ರಕರಣವನ್ನು ಜಿಲ್ಲಾಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಿದರು. 2024ರ ಡಿಸೆಂಬರ್ 19ರಂದು ಪ್ರಕರಣ ದಾಖಲಾಗಿತ್ತು. ಸತತ 11 ತಿಂಗಳಿನಿಂದ ವಾದ ಪ್ರತಿವಾದಗಳು ನಡೆದು ಕೊನೆಗೆ 2025ರ ನವೆಂಬರ್ 28ರಂದು ಈ ಸಂಬಂಧ ತೀರ್ಪು ಹೊರಬಿದ್ದಿದೆ ಎಂದು ತಿಳಿಸಿದ್ದಾರೆ. ಇನ್ನು ಸಿಂದಗಿ ಮಠ ಸಾಮಾನ್ಯ ಮಠವೇನಲ್ಲ. ಮಠದ ಅತ್ಯಂತ ದೊಡ್ಡ ಕೊಡುಗೆ ಎಂದರೆ ಶಿಕ್ಷಣ ಕ್ಷೇತ್ರ. ಸುತ್ತಮುತ್ತಲಿನ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವ ಉದ್ದೇಶದಿಂದ ಮಠವು ಶಾಲಾ ಕಾಲೇಜುಗಳನ್ನು ಸ್ಥಾಪಿಸಿದೆ. ಬ್ಯಾಡಗಿಯಲ್ಲಿರುವ ಶ್ರೀ ಗುರು ಕುಮಾರೇಶ್ವರ ಧಾರ್ಮಿಕ ಪಾಠಶಾಲೆ ಸೇರಿದಂತೆ ಹಲವು ಶಿಕ್ಷಣ ಸಂಸ್ಥೆಗಳು ಮಠದ ಆಡಳಿತಕ್ಕೊಳಪಟ್ಟಿವೆ. ಸಾವಿರಾರು ವಿದ್ಯಾರ್ಥಿಗಳು ಈ ಸಂಸ್ಥೆಗಳಲ್ಲಿ ವಿದ್ಯಾಭ್ಯಾಸ ಮಾಡಿ ತಮ್ಮ ಭವಿಷ್ಯವನ್ನು ರೂಪಿಸಿಕೊಂಡಿದ್ದಾರೆ.